ಎಲ್ಲರಿಗೂ ನಮಸ್ಕಾರ. ನಮ್ಮ ಭೂಮಿ ಹಲವಾರು ಕೋಟಿ ವರ್ಷಗಳಿಂದ ಬದಲಾವಣೆಯನ್ನು ತನ್ನಲ್ಲಿ ತಾನು ಮಾಡಿಕೊಳ್ತಾ ಈಗ ನಾವು ನೋಡುತ್ತಿರುವ ರೂಪಕ್ಕೆ ಬಂದಿದೆ. ಭೂಮಿಯಲ್ಲಿ ಯಾವಾಗ ಅತಿ ಹೆಚ್ಚು ಪ್ರಾಬ್ಲಮ್ಗಳು ಉಂಟಾಗುತ್ತವೋ ಅಥವಾ ಏನಾದರೂ ಹೆಚ್ಚು ಬದಲಾವಣೆಯನ್ನು ಕಂಡ್ರೆ ಒಮ್ಮೆ ತನ್ನನ್ನು ತಾನು ರೀಸ್ಟಾರ್ಟ್ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ರೀಸ್ಟಾರ್ಟ್ ಅದೆಷ್ಟು ಭಯಾನಕವಾಗಿ ಇರುತ್ತದೆ ಅಂದರೆ, ಭೂಮಿಯಲ್ಲಿ ವಾಸಿಸುತ್ತಿದ್ದ ಅತಿದೊಡ್ಡ ಜೀವಿಗಳು ಡೈನಾಸಾರ್ ಈ ರೀಸ್ಟಾರ್ಟ್ ಮೂಲಕನೇ ಅಂತ್ಯವಾಗಿದೆ ಎಂದು ಹೇಳಬಹುದು. ಈ ಭೀಕರ ರೀಸ್ಟಾರ್ಟ್ಗೆ ಭೂಮಿ ಮೇಲೆ ಇದ್ದ 75% ಜೀವರಾಶಿ ಸಂಪೂರ್ಣವಾಗಿ ನಾಶವಾಗಿ ಹೋಗಿವೆ. ಉದಾಹರಣೆಗೆ, ನಾವು ಬಳಸುವ ಮೊಬೈಲ್ನಲ್ಲಿ ಸ್ಟೋರೇಜ್ ಜಾಸ್ತಿಯಾಗಿ ವೈರಸ್ನಿಂದ ಹ್ಯಾಂಗ್ ಆದಾಗ ಫ್ಯಾಕ್ಟ್ರಿ ರೀಸೆಟ್ ಮಾಡಿದರೆ ಹೊಸ ಮೊಬೈಲ್ ಥರ ಆಗುತ್ತದೋ, ಭೂಮಿ ಕೂಡ ಅದೇ ಥರನೇ. ಭೂಮಿಗೆ ತನಗೆ ಆಪತ್ತು ಕಾಲ ಯಾವಾಗ ಬರುತ್ತೋ ಅನಿಸುತ್ತೋ ಅದು ಆವಾಗ ಒಮ್ಮೆ ರೀಸ್ಟಾರ್ಟ್ ಮಾಡಿಕೊಂಡು ಬಿಡುತ್ತದೆ. ಸದ್ಯ ಭೂಮಿ ಮೇಲೆ ಅತಿ ಹೆಚ್ಚು ವಾಯು ಮಾಲಿನ್ಯ, ವಾತಾವರಣ ಬದಲಾವಣೆ, ತಿರುಗುವ ವೇಗ, ಮಂಜು ಕರುವುದು, ಹೀಗೆ ಹಲವಾರು ಸಮಸ್ಯೆಗಳನ್ನು ಭೂಮಿ ಎದುರಿಸ್ತಾ ಇದೆ. ಭೂಮಿಯು ರೀಸ್ಟಾರ್ಟ್ ಅನ್ನು ಹೇಗಾದರೂ ಮಾಡಿಕೊಳ್ಳಬಹುದು. ಆಸ್ಟ್ರಾಯ್ಡ್ಗಳು ಭೂಮಿ ಮೇಲೆ ಬೀಳುವ ಮೂಲಕ ಆಗಬಹುದು, ಇಲ್ಲ 2012 ಮೂವಿಯಲ್ಲಿ ತೋರಿಸೋ ಥರನೂ ಆಗಬಹುದು. ಇಡೀ ಬ್ರಹ್ಮಾಂಡ ಒಂದು ಮರದ ಬೇರಿನಂತೆ, ಒಂದಕ್ಕೊಂದು ಕಾಣದ ಲಿಂಕ್ ಇದ್ದೇ ಇರುತ್ತದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಮಿಲಿಯನ್ ವರ್ಷಗಳ ಹಿಂದೆ ಸ್ಪೇಸ್ನಿಂದ ಬಂದ ಒಂದು ಆಸ್ಟ್ರಾಯ್ಡ್ ಭೂಮಿಗೆ ಡಿಕ್ಕೊಡೆದ ಕಾರಣ ಭೂಮಿ ಮೇಲೆ ಇದ್ದ 75% ಜೀವರಾಶಿ ಸಂಪೂರ್ಣವಾಗಿ ನಾಶವಾಗಿ ಹೋಗಿವೆ. ಮುಂದೆ ಮತ್ತೊಂದು ಸಲ ಈ ರೀತಿ ನಡೆಯಬಹುದು. ಇದರಿಂದ ಭೂಮಿ ಮೇಲೆ ಇರುವ ಜೀವರಾಶಿಗಳು ಸಂಪೂರ್ಣವಾಗಿ ನಾಶವಾಗಿ ಮಾನವ ಜಾತಿ ಕೂಡ ಅಂತ್ಯವಾಗಬಹುದು. ಇದರಲ್ಲಿ ಕೆಲವೊಂದು ಜೀವಿಗಳು ಬದುಕುಳಿಯುವ ಸಾಧ್ಯತೆ ಇದೆ. ಮಿಲಿಯನ್ ವರ್ಷಗಳ ಹಿಂದೆ ಭೂಮಿ ಮೇಲೆ ಡೈನೋಸಾರ್ಗಳ ಹಾವಳಿ ಇತ್ತು. ಭೂಮಿಯು ತನ್ನನ್ನು ತಾನು ರೀಸ್ಟಾರ್ಟ್ ಮಾಡಿಕೊಂಡ ಕಾರಣ ಅವು ನಾಶವಾಗಿ ಹೊಸದಾಗಿ ಮಾನವ ಜಾತಿ ಭೂಮಿ ಮೇಲೆ ಆಧಿಪತ್ಯವನ್ನು ಸಾಧಿಸತೊಡಗಿದ. ಮತ್ತೊಂದು ಬಾರಿ ಭೂಮಿ ಏನಾದರೂ ರೀಸ್ಟಾರ್ಟ್ ಮಾಡಿಕೊಂಡ್ರೆ ಈ ಬಾರಿ ಮಾನವ ಜಾತಿ ಅಂತ್ಯವಾಗುತ್ತದೆ. ಭೂಮಿ ಮೇಲೆ ಮಾನವ ಜಾತಿ ಸಂಪೂರ್ಣವಾಗಿ ನಾಶವಾದ ಮೇಲೆ ಭೂಮಿಯ ಆಧಿಪತ್ಯ ಯಾರ ಕೈಯಲ್ಲಿ ಹೋಗುತ್ತದೆ? ಇನ್ನೂ ಬದುಕುಳಿದ ಕೆಲವು ಜೀವಿಗಳಲ್ಲಿ ಯಾವ ಜೀವಿಯು ಭೂಮಿ ಮೇಲೆ ತನ್ನ ಆಧಿಪತ್ಯವನ್ನು ತೋರಿಸುವ ಕೆಪಾಸಿಟಿಯನ್ನು ಹೊಂದಿದೆ? ಉಳಿದ ಜೀವಿಗಳಲ್ಲಿ ಭೂಮಿಯಲ್ಲಿ ಆಧಿಪತ್ಯ ಯಾರದು ಇರಬಹುದು ಎಂಬ ಪ್ರಶ್ನೆಗೆ ವಿಜ್ಞಾನಿಗಳು octopus ಎಂದು ಹೇಳಿದ್ದಾರೆ. ಹೌದು, ಇದು ನಿಜ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ಟಿಮ್ ಕೌಲ್ಸನ್ octopusಗೆ ಇರುವ ಒಂದು ಯೂನಿಕ್ ಕ್ವಾಲಿಟಿಯಿಂದ ಮಾನವ ಜಾತಿ ಅಂತ್ಯವಾದ ಮೇಲೆ ಭೂಮಿ ಮೇಲೆ octopusಗಳ ಹಾವಳಿ ನಡೆಯಬಹುದು ಎಂದು ಹೇಳಿದ್ದಾರೆ. octopus ಅತಿ ಬುದ್ಧಿವಂತ ಪ್ರಾಣಿ. ತಮ್ಮ ದೇಹದ ರಚನೆ ಯಾವುದೇ ವಾತಾವರಣಕ್ಕೂ ಸರಿ ಹೊಂದಿಕೊಳ್ಳಬಲ್ಲದು. ಅವು ಕೆಲವೊಂದು ಪಜಲ್ಗಳನ್ನು ಸಾಲ್ವ್ ಮಾಡೋ ಟೆಕ್ನಿಕ್ಸ್ಗಳನ್ನು ಹೊಂದಿವೆ. ಇವು ಒಂದನ್ನೊಂದನ್ನು ಅರ್ಥ ಮಾಡಿಕೊಳ್ಳದೆ ಅಲ್ಲದೆ ಇವು ಸಂದೇಶವನ್ನು ಕೂಡ ರವಾನೆ ಮಾಡಬಲ್ಲವು. ಮನುಷ್ಯ ಅಂತ್ಯವಾದ ಮೇಲೆ octopusಗಳು ತಮ್ಮ ಕಮ್ಯುನಿಟಿಯನ್ನು ಅತ್ಯುತ್ತಮವಾಗಿ ಬೆಳೆಸುತ್ತವೆ ಎಂದು ಹೇಳಿದ್ದಾರೆ. ಇದರಿಂದ ಮುಂದೆ ಭೂಮಿ ಮೇಲೆ octopusಗಳದ್ದೇ ಹಾವಳಿ.
ಈ ವಿಡಿಯೋ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ ಇಷ್ಟವಾದರೆ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನ ಭವಂತು. ಜೈ ಹಿಂದ್.